ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಹಣದ ಸಮಸ್ಯೆ ಇದ್ದೇ ಇರುತ್ತದೆ. ಬೆಳಗ್ಗೆ ಎದ್ದರೆ ಸಾಲದ ಚಿಂತೆ, ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೈಯಲ್ಲಿ ಕಾಸು ನಿಲ್ಲುವುದಿಲ್ಲ, ಅಂದುಕೊಂಡ ಕೆಲಸಗಳು ನಡೆಯುತ್ತಿಲ್ಲ ಎಂದು ಅನೇಕರು ಕೊರಗುತ್ತಿರುತ್ತಾರೆ. ಆದರೆ ನಮ್ಮ Sanatana Dharma ದಲ್ಲಿ ಹೇಳಿರುವ ಮಾತು ಏನೆಂದರೆ, ದೇವರಿಗೆ ನಾವು ಏನನ್ನು ಕೊಡುತ್ತೇವೆ ಎನ್ನುವುದು ಮುಖ್ಯವಲ್ಲ, ಎಂತಹ ಮನಸ್ಸಿನಿಂದ ಕೊಡುತ್ತೇವೆ ಎನ್ನುವುದು ಮುಖ್ಯ. ಯಾರು ನಿಷ್ಕಲ್ಮಶ ಭಕ್ತಿಯಿಂದ ದೇವರಿಗೆ ಒಂದು ಸಣ್ಣ ತುಳಸಿ ದಳವನ್ನು ಅಥವಾ ಒಂದು ಹನಿ ನೀರನ್ನು ಅರ್ಪಿಸಿದರೂ ದೇವರು ಅವರಿಗೆ ಕುಬೇರನ ಸಂಪತ್ತನ್ನೇ ತಿರುಗಿಸಿ ನೀಡುತ್ತಾನೆ. ಇಂದು ಪುಷ್ಯಮಾಸದ ಮತ್ತು Dhanurmasa ದ ಈ ಪವಿತ್ರ ಸಮಯದಲ್ಲಿ ನಿಮ್ಮೆಲ್ಲರ ಬದುಕಿನಲ್ಲಿ ಹೊಸ ಆಶಾಕಿರಣ ಮೂಡಿಸುವಂತಹ ದ್ವಾಪರಯುಗದ ಶ್ರೀಕೃಷ್ಣನ ಕಾಲದ ಒಂದು ಅತ್ಯಂತ ಸುಂದರವಾದ ಮತ್ತು ರೋಚಕವಾದ ಕಥೆಯನ್ನು ಹೇಳಲಿದ್ದೇವೆ. ಒಬ್ಬ ಬಡ ಹಣ್ಣು ಮಾರುವ ಅಜ್ಜಿಗೆ ಸಾಕ್ಷಾತ್ ಶ್ರೀಕೃಷ್ಣನೇ ಒಲಿದು ಅವಳ ಹಳೆಯ ಹಣ್ಣಿನ ಬುಟ್ಟಿಯನ್ನು ಹೇಗೆ ಬಂಗಾರದಿಂದ ತುಂಬಿಸಿದನು ಎಂಬ ಅದ್ಭುತ ಕಥೆ ಇದು. ದಯವಿಟ್ಟು ಈ ಕಥೆಯನ್ನು ಅರ್ಧಕ್ಕೆ ನಿಲ್ಲಿಸದೆ ಪೂರ್ತಿಯಾಗಿ ಕೇಳಿ, ಏಕೆಂದರೆ ಈ ಕತೆ ನಿಮ್ಮ ಜೀವನದಲ್ಲೂ ದೊಡ್ಡ ಬದಲಾವಣೆಯನ್ನು ತರಬಹುದು. ಆದರೆ ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಅದು ಪವಿತ್ರವಾದ ದ್ವಾಪರಯುಗ. ಇಡೀ ಗೋಕುಲವೇ ಸಂತೋಷ ಮತ್ತು ಸಮೃದ್ಧಿಯಿಂದ ಕಂಗೊಳಿಸುತ್ತಿತ್ತು. ಆದರೆ ಅದೇ ಊರಿನ ಒಂದು ಮೂಲೆಯಲ್ಲಿ ಕತ್ತಲು ಆವರಿಸಿದ ಪುಟ್ಟ ಗುಡಿಸಲಿನಲ್ಲಿ ಕಮಲಮ್ಮ ಎಂಬ ಒಬ್ಬ ವಯಸ್ಸಾದ ಅಜ್ಜಿ ವಾಸಿಸುತ್ತಿದ್ದಳು. ವೀಕ್ಷಕರೇ, ಕಮಲಮ್ಮನ ಕಥೆಯನ್ನು ಕೇಳಿದರೆ ಎಂತಹ ಕಠಿಣ ಮನಸ್ಸುಳ್ಳವರು ಕಣ್ಣೀರು ಹಾಕುತ್ತಾರೆ. ವಿಧಿಯ ಆಟಕ್ಕೆ ಸಿಲುಕಿ ಆಕೆ ಅನಾಥೆಯಾಗಿದ್ದಳು. ಒಂದಾನೊಂದು ಕಾಲದಲ್ಲಿ ಅವಳಿಗೂ ಒಂದು ಸುಂದರವಾದ ಸಂಸಾರವಿತ್ತು. ಆದರೆ ಕಾಲಕ್ರಮೇಣ ಅವಳ ಪ್ರೀತಿಯ ಗಂಡ ಕಾಯಿಲೆಯಿಂದ ತೀರಿಕೊಂಡರು. ಗಂಡ ಹೋದ ನೋವಿನಲ್ಲಿದ್ದಾಗ ಆಕೆಗೆ ಆಸರೆ ಆಗಬೇಕಿದ್ದ ಒಬ್ಬ ಮಗನನ್ನು ವಿಧಿ ಕಿತ್ತುಕೊಂಡಿತು. ಈಗ ಆಕೆಗೆ ಎಂದು ಹೇಳಿಕೊಳ್ಳಲು ಈ ಜಗತ್ತಿನಲ್ಲಿ ಯಾರೂ ಇಲ್ಲ.
ಅವಳು ತೀರಾ ಒಂಟಿ. ಅವಳ ಗುಡಿಸಲು ಹೇಗಿತ್ತೆಂದರೆ, ಮಳೆ ಬಂದರೆ ನೀರು ಒಳಗೆ ಸೋರುತ್ತಿತ್ತು, ಗಾಳಿ ಬಂದರೆ ಹಾರಿ ಹೋಗುವಂತಿತ್ತು. ವಯಸ್ಸಾದ ಆ ಜೀವಕ್ಕೆ ಸರಿಯಾದ ಊಟವೂ ಸಿಗುತ್ತಿರಲಿಲ್ಲ. ಎಷ್ಟೋ ರಾತ್ರಿಗಳು ನೀರನ್ನು ಕುಡಿದು ಮಲಗುತ್ತಿದ್ದಳು. ಆದರೂ ಆ ತಾಯಿ ಯಾರ ಮುಂದೆಯೂ ಕೈಚಾಚುತ್ತಿರಲಿಲ್ಲ. ಸ್ವಾಭಿಮಾನದಿಂದ ಬದುಕುತ್ತಿದ್ದಳು. ಪಕ್ಕದ ಊರಿನಿಂದ ಹಣ್ಣುಗಳನ್ನು ತಂದು ಅದನ್ನು ಮಾರಿ ಬಂದ ಪುಡಿಕಾಸಿನಲ್ಲಿ ಜೀವನ ನಡೆಸುತ್ತಿದ್ದಳು. ಅಂದು ಕಮಲಮ್ಮನಿಗೆ ಪರಿಸ್ಥಿತಿ ತೀರಾ ಹದಗೆಟ್ಟಿತ್ತು. ಮನೆಯಲ್ಲಿ ಅಡುಗೆ ಮಾಡಲು ಒಂದು ಇಡೀ ಅಕ್ಕಿಯೂ ಇರಲಿಲ್ಲ. ಹಿಂದಿನ ಎರಡು ದಿನಗಳಿಂದ ಆಕೆ ಉಪವಾಸವಿದ್ದಳು. ಹಸಿವಿನಿಂದ ಹೊಟ್ಟೆ ತಾಳ ಹಾಕುತ್ತಿತ್ತು. ಕಣ್ಣು ಕತ್ತಲೆ ಆವರಿಸಿತ್ತು. ಆದರೂ ಬದುಕು ಸಾಗಬೇಕಲ್ಲ. ಕಷ್ಟಪಟ್ಟು ಎದ್ದು ಇವತ್ತು ಈ ಹಣ್ಣುಗಳು ಮಾರಾಟವಾದರೆ ಮಾತ್ರ ನನಗೆ ಊಟ, ಇಲ್ಲದಿದ್ದರೆ ಇವತ್ತು ಉಪವಾಸವೇ ಗತಿ ಎಂದು ನಿರ್ಧರಿಸಿ ಆ ಭಾರವಾದ ಹಣ್ಣಿನ ಬುಟ್ಟಿಯನ್ನು ತನ್ನ ನಡುಗುವ ತಲೆಯ ಮೇಲೆ ಹೊತ್ತುಕೊಂಡು ವ್ಯಾಪಾರಕ್ಕೆ ಹೊರಟಳು. ಬಿಸಿಲು ನೆತ್ತಿ ಸುಡುತ್ತಿತ್ತು. ವಯಸ್ಸಿನ ಭಾರದಿಂದ ಅವಳ ಬೆನ್ನು ಬಿಲ್ಲಂತೆ ಬಾಗಿ ಹೋಗಿತ್ತು. ಆದರೂ ಅವಳು ಗೋಕುಲದ ಬೀದಿಗಳಲ್ಲಿ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಬರುತ್ತಿದ್ದಳು. ಆಕೆಯನ್ನು ನೋಡಿದರೆ ಎಂಥವರಿಗೂ ಕರುಣೆ ಹುಟ್ಟುವಂತಿತ್ತು. ಮೈಮೇಲೆ ಸರಿಯಾದ ಬಟ್ಟೆಯೂ ಇರಲಿಲ್ಲ. ಉಟ್ಟಿದ್ದ ಸೀರೆ ಅಲ್ಲಲ್ಲಿ ಹರಿದು ಹೋಗಿತ್ತು. ಆದರೆ ವೀಕ್ಷಕರೇ, ಆಕೆ ಕೇವಲ ಒಬ್ಬ ಸಾಮಾನ್ಯ ವ್ಯಾಪಾರಿಯಾಗಿರಲಿಲ್ಲ. ಆಕೆ ಸಾಕ್ಷಾತ್ ಪರಮಾತ್ಮನ ಪರಮಭಕ್ತೆ. ಸಾಮಾನ್ಯವಾಗಿ ಹಣ್ಣು ಮಾರುವವರು ಬೀದಿಯಲ್ಲಿ ಹೋಗುವಾಗ ಹಣ್ಣುಗಳನ್ನು ತಗೊಳ್ಳಿ, ಸಿಹಿಯಾದ ಮಾವಿನ ಹಣ್ಣುಗಳು, ಬಾಳೆಹಣ್ಣುಗಳು ಎಂದು ಕೂಗುತ್ತಾರೆ. ತನಗೆ ಹಸಿವಿದ್ದರೂ ಕಮಲಮ್ಮನ ಮನಸ್ಸೆಲ್ಲ ಆ ಕೃಷ್ಣನ ಮೇಲೆಯೇ ಇತ್ತು. ಅವಳು ಹಣ್ಣು ಮಾರುವುದನ್ನೇ ಮರೆತು ಭಕ್ತಿಯಲ್ಲಿ ತೇಲುತ್ತಿದ್ದಳು. ಅವಳ ಬಾಯಿಂದ ವ್ಯಾಪಾರದ ಮಾತುಗಳು ಬರುತ್ತಿರಲಿಲ್ಲ. ಬದಲಾಗಿ ಅವಳ ಮನಸ್ಸಿನಿಂದ ಗೋವಿಂದ, ದಾಮೋದರ, ಮಾಧವ ಎಂಬ ಕೃಷ್ಣನ ನಾಮಗಳೇ ಹೊರಹೊಮ್ಮುತ್ತಿದ್ದವು. ಅವಳು ನಡೆಯುತ್ತಿದ್ದ ದಾರಿ, ಹೊತ್ತಿದ್ದ ಭಾರ, ತನ್ನ ಹಸಿವು ಎಲ್ಲವನ್ನೂ ಮರೆತು ಆ ದೇವದೇವನ ಧ್ಯಾನದಲ್ಲಿಯೇ ಮುಳುಗಿ ಹೋಗಿದ್ದಳು. ಅವಳ ಮನಸ್ಸಿನ ಆ ಭಕ್ತಿಯ ಕರೆ ನೇರವಾಗಿ ನಂದಗೋಕುಲದ ಅರಮನೆಯಲ್ಲಿದ್ದ ಆ ಪುಟ್ಟ ಕೃಷ್ಣನ ಕಿವಿಗಳಿಗೆ ಬಿತ್ತು. ಜಗತ್ತಿನ ಎಷ್ಟೋ ಜನರ ಪ್ರಾರ್ಥನೆಗಳ ನಡುವೆಯೂ ಆ ಬಡ ಕಮಲಮ್ಮನ ಗೋವಿಂದ ಎಂಬ ಪ್ರೀತಿಯ ಕರೆ ಆ ಪರಮಾತ್ಮನನ್ನು ಅಯಸ್ಕಾಂತದಂತೆ ಸೆಳೆಯಿತು. ಆಗ ಶ್ರೀಕೃಷ್ಣನು ಮನೆಯ ಅಂಗಳದಲ್ಲಿ ಆಟವಾಡುತ್ತಿದ್ದನು. ಕಮಲಮ್ಮನ ಧ್ವನಿ ಕೇಳಿದ ತಕ್ಷಣ ಆಟವನ್ನು ಬಿಟ್ಟು ಕಾಲಿನ ಗೆಜ್ಜೆಗಳು ಗಲ್ ಗಲ್ಲೆಂದು ಶಬ್ದ ಮಾಡುತ್ತಿರಲು ಬೀದಿಗೆ ಓಡಿ ಬಂದನು. ಆ ಸಮಯದಲ್ಲಿ ಗೋಕುಲದ ನಾಯಕನಾದ ನಂದ ಮಹಾರಾಜನ ವಿಶಾಲವಾದ ಅರಮನೆಯ ಅಂಗಳದಲ್ಲಿ ಇಡೀ ಜಗತ್ತಿನ ಒಡೆಯನಾದ ಬಾಲಕೃಷ್ಣ ಆಟದಲ್ಲಿ ಮುಳುಗಿದ್ದನು. ಶ್ರೀಕೃಷ್ಣನಿಗೆ ಆಗಿನ್ನೂ ಸರಿಯಾಗಿ ಮಾತು ಬರುತ್ತಿರಲಿಲ್ಲ. ಬರೀ ತೊದಲು ನುಡಿಗಳನ್ನು ಆಡುವ ಮುಗ್ಧ ವಯಸ್ಸು ಅದು. ಜಗತ್ತನ್ನೇ ಸೃಷ್ಟಿಸಿದ ಪರಮಾತ್ಮ ಈಗ ಒಬ್ಬ ಸಾಮಾನ್ಯ ಮಗುವಿನಂತೆ ಮಣ್ಣಿನಲ್ಲಿ ಆಟವಾಡುತ್ತಿದ್ದನು. ಆ ಮುದ್ದು ಕೃಷ್ಣನ ರೂಪವನ್ನು ವರ್ಣಿಸಲು ಬಹುಶಃ ಆ ಬ್ರಹ್ಮದೇವನಿಗೂ ಪದಗಳು ಸಾಲವು. ಅವನ ಗುಂಗುರು ಕೂದಲಿನ ಮೇಲೆ ಸಿಕ್ಕಿಸಿದ ಬಣ್ಣ ಬಣ್ಣದ ನವಿಲುಗರಿ ಗಾಳಿಗೆ ತೂಗಾಡುತ್ತಿತ್ತು. ವಿಶಾಲವಾದ ಹಣೆಯಲ್ಲಿ ಸುಗಂಧಭರಿತವಾದ ಕಸ್ತೂರಿ ತಿಲಕವನ್ನು ಇಟ್ಟಿದ್ದನು. ಅವನ ಕಣ್ಣುಗಳು ತಾವರೆ ಹೂವಿನ ದಳಗಳಂತೆ ಅರಳುತ್ತಿದ್ದವು. ಆ ಕಣ್ಣಲ್ಲಿ ಪ್ರಪಂಚವನ್ನೇ ಮರೆಸುವಂತಹ ತುಂಟತನವಿತ್ತು. ಕೃಷ್ಣನ ಮೈಬಣ್ಣ ನೀಲಿ ಮೇಘ ಶ್ಯಾಮದಂತೆ ಕಪ್ಪಾಗಿದ್ದರೂ ಕೋಟಿ ಸೂರ್ಯರ ತೇಜಸ್ಸು ಅವನ ಮುಖದಲ್ಲಿತ್ತು. ಕೊರಳಲ್ಲಿ ಮುತ್ತಿನ ಹಾರಗಳು ಮತ್ತು ವೈಜಯಂತಿ ಮಾಲೆ ಆಟವಾಡುವಾಗ ಅತ್ತಿತ್ತ ಲಾಸ್ಯವಾಡುತ್ತಿದ್ದವು. ಸೊಂಟದಲ್ಲಿ ಚಿನ್ನದ ಉಡುದಾರವನ್ನು ಕಟ್ಟಿದ್ದನು. ಅದಕ್ಕೆ ಸಿಕ್ಕಿಸಿದ ಪುಟ್ಟ ಪುಟ್ಟ ಗಂಟೆಗಳು ಸದ್ದು ಮಾಡುತ್ತಿದ್ದವು. ಕಾಲಿಗೆ ಬೆಳ್ಳಿಯ ಗೆಜ್ಜೆಗಳನ್ನು ಧರಿಸಿದ್ದನು. ಅವನು ಅಂಗಳದಲ್ಲಿ ಓಡುವಾಗ ಆ ಗೆಜ್ಜೆಗಳು ಗಲ್ ಗಲ್ಲೆಂದು ಮಧುರವಾದ ನಾದವನ್ನು ಹೊಮ್ಮಿಸುತ್ತಿದ್ದವು. ಮೈಮೇಲೆ ಹಳದಿ ಬಣ್ಣದ ರೇಷ್ಮೆ ಪೀತಾಂಬರವನ್ನು ಧರಿಸಿ ಆ ಪುಟ್ಟ ಬಾಲಕ ಅಂಗಳದಲ್ಲಿ ಚಿಟ್ಟೆಯಂತೆ ಓಡಾಡುತ್ತಿದ್ದನು. ಆತನ ಆ ದಿವ್ಯ ಸೌಂದರ್ಯವನ್ನು ನೋಡಲು ಆಕಾಶದ ದೇವತೆಗಳೇ ಸಾಲಾಗಿ ನಿಂತಿದ್ದರು. ಆ ಮುದ್ದು ಕೃಷ್ಣನಿಗೆ ಹಣ್ಣುಗಳನ್ನು ಕಂಡರೆ ಎಲ್ಲಿಲ್ಲದ ಪ್ರೀತಿ. ಆದರೆ ಇಲ್ಲಿ ಹಣ್ಣಿಗಿಂತ ಹೆಚ್ಚಾಗಿ ಆ ಅಜ್ಜಿಯ ಪ್ರೀತಿ ಅವನನ್ನು ಕರೆಯುತ್ತಿತ್ತು. ಬೀದಿಯಲ್ಲಿ ಆ ಅಜ್ಜಿಯ ಧ್ವನಿ ಕೇಳಿದ ತಕ್ಷಣ ಆಟವಾಡುತ್ತಿದ್ದ ಕೃಷ್ಣನು ಎಲ್ಲವನ್ನು ಬಿಟ್ಟು ಎದ್ದು ನಿಂತನು. ತನ್ನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡುತ್ತಾ ಕಾಲಿನ ಗೆಜ್ಜೆಗಳು ಗಲ್ ಗಲ್ಲೆಂದು ಮಧುರವಾದ ಶಬ್ದ ಮಾಡುತ್ತಿರಲು ಆ ಸಂಭ್ರಮದಲ್ಲಿ ಮನೆಯಿಂದ ಬೀದಿಯ ಕಡೆಗೆ ಹೋಗುತ್ತಾನೆ. ಆ ಪುಟ್ಟ ಕೃಷ್ಣ ಅಜ್ಜಿಯ ಮುಂದೆ ಬಂದು ನಿಲ್ಲುತ್ತಾನೆ. ಅವನ ಮುಗ್ಧವಾದ ತಾವರೆಯ ದಳಗಳಂತಹ ಕಣ್ಣುಗಳು ಆ ಅಜ್ಜಿಯ ತಲೆಯ ಮೇಲಿದ್ದ ಬಣ್ಣ ಬಣ್ಣದ ಹಣ್ಣಿನ ಬುಟ್ಟಿಯನ್ನೇ ನೋಡುತ್ತಿದ್ದವು. ಬಾಯಲ್ಲಿ ನೀರೂರಿಸಿಕೊಳ್ಳುತ್ತಾ ತನ್ನ ಪುಟ್ಟ ಪುಟ್ಟ ಕೈಗಳನ್ನು ಅಜ್ಜಿಯ ಕಡೆಗೆ ಚಾಚಿ, ಅಜ್ಜಿ, ನನಗೆ ಹಣ್ಣು ಬೇಕು, ನನಗೆ ಕೊಡು ಎಂದು ಮುದ್ದು ಮುದ್ದಾಗಿ ಕೇಳುತ್ತಾನೆ. ಆಗ ಅಜ್ಜಿಗೆ ಶ್ರೀಕೃಷ್ಣನ ಆ ದಿವ್ಯ ಸೌಂದರ್ಯವನ್ನು ಕಂಡು ಮಾತು ಹೊರಬರಲಿಲ್ಲ. ಆತನ ತೇಜಸ್ಸು, ಆ ಮುದ್ದು ಮುಖವನ್ನು ನೋಡಿ ಅವಳಿಗೆ ಪ್ರಪಂಚವೇ ಮರೆತಂತಾಯಿತು. ಸಾಕ್ಷಾತ್ ಪರಮಾತ್ಮನೇ ತನ್ನ ಮುಂದೆ ಮಗುವಿನ ರೂಪದಲ್ಲಿ ಬಂದು ನಿಂತಿದ್ದಾನೆ ಎಂಬ ಅರಿವು ಆ ಅಮಾಯಕ ಅಜ್ಜಿಗೆ ಆಗಲಿಲ್ಲ. ಬದಲಾಗಿ ಅವಳ ಮನಸ್ಸಿನಲ್ಲಿ ಮಗುವಿನ ಮೇಲಿನ ವಾತ್ಸಲ್ಯ ಉಕ್ಕಿ ಬಂತು. ಅವಳು ಕೃಷ್ಣನನ್ನು ಪ್ರೀತಿಯಿಂದ ನೋಡುತ್ತಾ, ಕಂದ, ಈ ಹಣ್ಣುಗಳು ನಿನಗೆ ಸುಮ್ಮನೆ ಸಿಗುವುದಿಲ್ಲಪ್ಪ. ನೀನು ನಿನ್ನ ಅಪ್ಪ ಅಮ್ಮನ ಹತ್ತಿರ ಹೋಗಿ ಧಾನ್ಯವನ್ನು ತಂದುಕೊಟ್ಟರೆ ಅದಕ್ಕೆ ಬದಲಾಗಿ ನಾನು ನಿನಗೆ ಸಿಹಿಯಾದ ಹಣ್ಣುಗಳನ್ನು ಕೊಡುತ್ತೇನೆ ಎಂದು ತಮಾಷೆಯಾಗಿ ಹೇಳಿದಳು. ವೀಕ್ಷಕರೇ, ಆ ಕಾಲದಲ್ಲಿ ಈಗಿನಂತೆ ಹಣ ಕೊಟ್ಟು ವಸ್ತುಗಳನ್ನು ಪಡೆದುಕೊಳ್ಳುವ ಪದ್ಧತಿ ಇರಲಿಲ್ಲ. ಆಗ ವಸ್ತು ವಿನಿಮಯ ಪದ್ಧತಿ ಚಾಲ್ತಿಯಲ್ಲಿತ್ತು. ಅಂದರೆ ಮನೆಯಲ್ಲಿರುವ ಅಕ್ಕಿ, ರಾಗಿ ಅಥವಾ ಗೋಧಿಯಂತಹ ಧಾನ್ಯಗಳನ್ನು ಕೊಟ್ಟು ಅದಕ್ಕೆ ಬದಲಾಗಿ ಹಣ್ಣು ಅಥವಾ ತರಕಾರಿಗಳನ್ನು ಪಡೆಯುತ್ತಿದ್ದರು. ಹಾಗಾಗಿ ಅಜ್ಜಿ ಶ್ರೀಕೃಷ್ಣನ ಬಳಿ ಧಾನ್ಯವನ್ನು ಕೇಳಿದಳು. ಅಜ್ಜಿಯ ಮಾತು ಕೇಳಿದ ತಕ್ಷಣ ಬಾಲಕೃಷ್ಣನು ಮುದ್ದು ಮುದ್ದಾಗಿ ತಲೆಯಾಡಿಸಿ ಗಲ್ ಗಲ್ಲೆಂದು ಮನೆಯ ಒಳಗೆ ಹೋಗುತ್ತಾನೆ. ಅಲ್ಲಿ ಧಾನ್ಯದ ರಾಶಿ ಬಿದ್ದಿತ್ತು. ತನಗೆ ಸಿಹಿಯಾದ ಹಣ್ಣು ಸಿಗುತ್ತದೆ ಎಂಬ ಖುಷಿಯಲ್ಲಿ ತನ್ನ ಎರಡು ಪುಟ್ಟ ಬೊಗಸೆಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಅಕ್ಕಿಯನ್ನು ಬಾಚಿಕೊಂಡನು. ಎಲ್ಲಿ ಅಜ್ಜಿ ಹೊರಟು ಹೋಗುತ್ತಾಳೋ ಎಂಬ ಆತುರದಲ್ಲಿ ಆ ಪುಟ್ಟ ಕಂದ ವೇಗವಾಗಿ ಹಿಂದಿರುಗಿ ಬರುತ್ತಾನೆ. ಆದರೆ ವೀಕ್ಷಕರೇ, ಅವನು ಇನ್ನೂ ಪುಟ್ಟ ಮಗು ಅಲ್ಲವೇ? ಅವನ ಕೈಗಳು ತಾವರೆ ಹೂವಿನ ದಳದಂತೆ ಅಷ್ಟು ಮೃದುವಾಗಿದ್ದವು. ಅವನು ಓಡಿಬರುವ ರಭಸಕ್ಕೆ ಮತ್ತು ಅವನ ಪುಟ್ಟ ಬೆರಳುಗಳ ಸಂಧಿಯಿಂದ ಬಹುತೇಕ ಅಕ್ಕಿಯ ಕಾಳುಗಳು ದಾರಿಯಲ್ಲೇ ಚೆಲ್ಲಿ ಹೋದವು. ಅವನು ಆ ಅಜ್ಜಿಯ ಹತ್ತಿರ ಬಂದು ಆಸೆಯಿಂದ ಉಸಿರು ಬಿಗಿ ಹಿಡಿದು ತನ್ನ ಎರಡು ಪುಟ್ಟ ಕೈಗಳನ್ನು ತೆರೆಯುವಾಗ ಅಲ್ಲಿ ಉಳಿದಿದ್ದು ಕೇವಲ ಎರಡೇ ಎರಡು ಅಕ್ಕಿಯ ಕಾಳುಗಳು ಮಾತ್ರ.
ಇದನ್ನು ನೋಡಿದ ತಕ್ಷಣ ಆ ಜಗತ್ತನ್ನೇ ಆಳುವ ಶ್ರೀಕೃಷ್ಣನ ಮುಖದಲ್ಲಿ ಎಲ್ಲಿಲ್ಲದ ನಿರಾಸೆ ಮೂಡಿತು. ಅಯ್ಯೋ, ನಾನು ತಂದಿದ್ದ ಅಕ್ಕಿಯೆಲ್ಲ ದಾರಿಯಲ್ಲೇ ಬಿದ್ದು ಹೋಯಿತಲ್ಲ, ಬರೀ ಎರಡೇ ಎರಡು ಕಾಲು ಉಳಿದಿದೆ. ಇಷ್ಟು ಸ್ವಲ್ಪ ಅಕ್ಕಿಗೆ ಅಜ್ಜಿ ನನಗೆ ಹಣ್ಣು ಕೊಡುತ್ತಾಳೋ ಇಲ್ಲವೋ ಎಂಬ ಸಂಶಯದಿಂದ ಶ್ರೀಕೃಷ್ಣನು ತುಂಬ ಬೇಸರ ಪಡುತ್ತಾನೆ. ಅವನ ಕಮಲದ ದಳಗಳಂತಿದ್ದ ಕಣ್ಣುಗಳಲ್ಲಿ ನೀರು ತುಂಬುವ ಹಾಗಿತ್ತು. ಆ ಮುಗ್ಧ ಮುಖ ಬಾಡಿ ಹೋಗಿತ್ತು. ಅವನು ತನ್ನ ಪುಟ್ಟ ಕೈಗಳನ್ನು ಅಜ್ಜಿಯ ಮುಂದೆ ಹಿಡಿದು ದಯನೀಯವಾಗಿ ಅವಳನ್ನೇ ನೋಡುತ್ತಿದ್ದನು. ಆದರೆ ವೀಕ್ಷಕರೇ, ಆ ಹಣ್ಣು ಮಾರುವ ಅಜ್ಜಿ ಕಠಿಣ ಮನಸ್ಸು ಇರುವವಳಲ್ಲ. ಕೃಷ್ಣನ ಆ ಮುಗ್ಧತೆಯನ್ನು, ಹಣ್ಣಿಗಾಗಿ ಅವನು ಪಟ್ಟ ಪಾಡನ್ನು ಮತ್ತು ಅವನ ಆಸೆಯನ್ನು ನೋಡಿ ಅವಳ ಮನಸ್ಸು ಕರಗಿ ನೀರಾಯಿತು. ಆ ಕ್ಷಣ ಅವಳಿಗೆ, ನಾನು ಹಣ್ಣು ಮಾರಿ ದುಡ್ಡು ಮಾಡಬೇಕು, ನನ್ನ ಹೊಟ್ಟೆ ತುಂಬಿಸಿಕೊಳ್ಳಬೇಕು ಎಂಬ ಬಡತನವಾಗಲಿ ಹಸಿವಾಗಲಿ ಯಾವುದೂ ನೆನಪಾಗಲಿಲ್ಲ. ಆ ಮಗುವಿನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿದರೆ ಸಾಕು, ಜಗತ್ತನ್ನೇ ಗೆದ್ದಷ್ಟು ಸಂತೋಷ ಎಂದು ಅವಳಿಗೆ ಅನಿಸಿತು. ಅವಳು ಪ್ರೀತಿಯಿಂದ ಹೇಳುತ್ತಾಳೆ, ಪರವಾಗಿಲ್ಲ ಕಂದ, ನೀನು ಬೇಸರ ಪಡಬೇಡ. ನೀನು ತಂದಿರೋದು ಬರೀ ಎರಡೇ ಕಾಲುಗಳಲ್ಲ, ಅದು ನಿನ್ನ ಅಪ್ಪಟ ಪ್ರೀತಿ. ನಿನ್ನ ಈ ಪ್ರೀತಿಯೇ ನನಗೆ ಸಾಕು, ಬೇರೇನೂ ಬೇಡ ಎಂದು ಹೇಳುತ್ತಾ ಆಕೆ ಶ್ರೀಕೃಷ್ಣನ ಕೈಯಲ್ಲಿದ್ದ ಅಕ್ಕಿಯ ಕಾಲುಗಳನ್ನೇ ಮಹಾಪ್ರಸಾದವೆಂಬಂತೆ ಕೋಟಿ ರೂಪಾಯಿ ಸಿಕ್ಕಷ್ಟು ಸಂಭ್ರಮದಿಂದ ಭಕ್ತಿಯಿಂದ ಸ್ವೀಕರಿಸಿದಳು. ಅಷ್ಟೇ ಅಲ್ಲ, ತನ್ನ ಬುಟ್ಟಿಯಲ್ಲಿದ್ದ ಅತ್ಯಂತ ಸಿಹಿಯಾದ ಬಂಗಾರದ ಬಣ್ಣದ ಮಾವಿನ ಹಣ್ಣುಗಳು ಮತ್ತು ಬಾಳೆಹಣ್ಣುಗಳನ್ನು ಆರಿಸಿ ಶ್ರೀಕೃಷ್ಣನ ಎರಡು ಪುಟ್ಟ ಕೈಗಳಲ್ಲಿ ಇಟ್ಟಳು. ಆ ಪುಟ್ಟ ಕೈಗಳು ತುಂಬಿ ಹೋದವು. ಆದರೂ ಅಜ್ಜಿಯ ಪ್ರೀತಿ ಮುಗಿಯಲಿಲ್ಲ. ಉಳಿದ ಹಣ್ಣುಗಳನ್ನು ಶ್ರೀಕೃಷ್ಣನ ಪುಟ್ಟ ಮಡಿಲಿಗೆ ಪ್ರೀತಿಯಿಂದ ಸುರಿದಳು. ತನಗೆ ಇಷ್ಟೆಲ್ಲ ಹಣ್ಣು ಸಿಕ್ಕಿತು ಎಂಬ ಖುಷಿಯಲ್ಲಿ ಶ್ರೀಕೃಷ್ಣನ ಮುಖದಲ್ಲಿ ಸಾವಿರ ಸೂರ್ಯರು ಬೆಳಗಿದಷ್ಟು ಕಾಂತಿ ಮೂಡಿತು. ಅವನು ಕಿಲಕಿಲನೆ ನಗುತ್ತಾ ಆ ಹಣ್ಣುಗಳನ್ನು ಭದ್ರವಾಗಿ ಹಿಡಿದುಕೊಂಡು ಗೆಜ್ಜೆ ಸಪ್ಪಳ ಮಾಡುತ್ತಾ ಮನೆಯ ಒಳಗೆ ಹೋಗುತ್ತಾನೆ. ಇಲ್ಲಿ ನಿಜವಾದ ಅಸಲಿ ಪಾವಾಡ ನಡೆಯಿತು. ಆ ಅಜ್ಜಿ ತನ್ನ ಬುಟ್ಟಿಯಲ್ಲಿದ್ದ ಪ್ರತಿಯೊಂದು ಹಣ್ಣನ್ನು ಆ ಪುಟ್ಟ ಕೃಷ್ಣನಿಗೆ ಕೊಟ್ಟಿದ್ದಾಳೆ. ಶ್ರೀಕೃಷ್ಣನಿಗೆ ಹಣ್ಣು ಕೊಟ್ಟ ತೃಪ್ತಿ ಅವಳ ಮನಸ್ಸಿನಲ್ಲಿತ್ತೇ ಹೊರತು ಬುಟ್ಟಿ ಖಾಲಿಯಾಯಿತಲ್ಲ ಎಂಬ ಚಿಂತೆ ಅವಳಿಗೆ ಇರಲಿಲ್ಲ. ಪರವಾಗಿಲ್ಲ, ಇವತ್ತು ವ್ಯಾಪಾರವಿಲ್ಲದಿದ್ದರೆ ಏನಂತೆ, ಆ ಮಗುವಿನ ನಗು ನೋಡಿ ನನ್ನ ಹೊಟ್ಟೆ ತುಂಬಿತು, ಇವತ್ತು ನನಗೆ ಉಪವಾಸವೇ ಗತಿ ಎಂದು ಮನಸ್ಸಿನಲ್ಲೇ ಅಂದುಕೊಂಡು ಆ ತೀರಾ ಹಗುರವಾಗಿದ್ದ ಖಾಲಿ ಬುಟ್ಟಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ತನ್ನ ಗುಡಿಸಲಿನ ಕಡೆಗೆ ನಿಧಾನವಾಗಿ ಹೆಜ್ಜೆ ಹಾಕಿದಳು. ಆದರೆ ವೀಕ್ಷಕರೇ, ಅವಳು ಯಮುನಾ ನದಿಯ ದಡದಲ್ಲಿ ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಒಂದು ವಿಚಿತ್ರ ಘಟನೆ ನಡೆಯಿತು. ತಲೆಯ ಮೇಲಿದ್ದ ಆ ಹಗುರವಾದ ಬಿದುರಿನ ಬುಟ್ಟಿ ಇದ್ದಕ್ಕಿದ್ದಂತೆ ವಿಪರೀತ ಭಾರವಾಗಲು ಪ್ರಾರಂಭವಾಯಿತು. ಮೊದಲು ಸ್ವಲ್ಪ ಭಾರವೆನಿಸಿತು. ಆದರೆ ಕ್ಷಣ ಕಳೆದಂತೆ ಅದು ಎಷ್ಟೊಂದು ಭಾರವಾಯಿತೆಂದರೆ ಯಾವುದೋ ದೊಡ್ಡ ಬಂಡೆಯನ್ನು ತಲೆಯ ಮೇಲೆ ಹೊತ್ತ ಅನುಭವ ಅವಳಿಗಾಯಿತು. ಅವಳಿಗೆ ಒಂದು ಹೆಜ್ಜೆ ಕೂಡ ಮುಂದೆ ಇಡಲು ಆಗಲಿಲ್ಲ. ವಯಸ್ಸಾದ ಅವಳ ಕುತ್ತಿಗೆ ಆ ಭಾರವನ್ನು ತಡೆಯಲಾಗದೆ ನಲುಗಿತು. ಬೆನ್ನು ನೋವಾಗತೊಡಗಿತು. ಕಾಲುಗಳು ನಡುಗಲಾರಂಭಿಸಿದವು. ಅವಳಿಗೆ ಆಶ್ಚರ್ಯವೋ ಆಶ್ಚರ್ಯ, ಏನಿದು ವಿಚಿತ್ರ, ಬುಟ್ಟಿಯಲ್ಲಿ ಒಂದೇ ಒಂದು ಹಣ್ಣು ಇಲ್ಲ, ಅದು ಪೂರ್ತಿ ಖಾಲಿಯಾಗಿದೆ. ಹಣ್ಣುಗಳಿದ್ದಾಗಲೂ ಇಷ್ಟು ಭಾರವಿರಲಿಲ್ಲ. ಆದರೆ ಈಗ ಖಾಲಿ ಬುಟ್ಟಿ ಕಲ್ಲು ಹೊತ್ತ ಹಾಗೆ ಅಥವಾ ಪರ್ವತವನ್ನೇ ತಲೆಯ ಮೇಲೆ ಇಟ್ಟ ಹಾಗೆ ಇಷ್ಟು ಭಾರವಾಗುತ್ತಿದೆಯಲ್ಲ. ನನಗೆ ಸುಸ್ತಾಗಿ ತಲೆ ತಿರುಗುತ್ತಿದೆಯೇ ಅಥವಾ ಇದು ನನ್ನ ಭ್ರಮೆಯೇ ಎಂದು ಗೊಂದಲಕ್ಕೊಳಗಾದಳು. ಆ ಭಾರವನ್ನು ಇನ್ನೂ ತಡೆಯಲು ಸಾಧ್ಯವಿಲ್ಲ ಎಂದು ಅರಿತ ಆ ಅಜ್ಜಿ ನಡುಗುವ ಕೈಗಳಿಂದ ಕಷ್ಟಪಟ್ಟು ಆ ಬುಟ್ಟಿಯನ್ನು ಮೆಲ್ಲನೆ ನೆಲದ ಮೇಲೆ ಇಟ್ಟಳು. ಕುತೂಹಲ ತಡೆಯಲಾಗದೆ ಏನಿದೆ ಇದರೊಳಗೆ ಎಂದು ನೋಡಲು ಬುಟ್ಟಿಯ ಮೇಲಿದ್ದ ಬಟ್ಟೆಯನ್ನು ಸರಿಸಿದಳು. ಬುಟ್ಟಿಯ ಮೇಲಿದ್ದ ಬಟ್ಟೆಯನ್ನು ಸರಿಸಿದ ತಕ್ಷಣ ಆ ದೃಶ್ಯವನ್ನು ನೋಡಿ ಅವಳಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಮಧ್ಯಾಹ್ನದ ಸೂರ್ಯನ ಬೆಳಕನ್ನು ಮೀರಿಸುವಂತಹ, ಕಣ್ಣು ಕುಕ್ಕುವಂತಹ ದಿವ್ಯವಾದ ಪ್ರಕಾಶ ಆ ಹಳೆಯ ಬಿದಿರಿನ ಬುಟ್ಟಿಯಿಂದ ಹೊರಹೊಮ್ಮುತ್ತಿತ್ತು. ಅವಳು ಕನಸು ಕಾಣುತ್ತಿದ್ದೇನೆ ಎಂದು ಕಣ್ಣುಗಳನ್ನು ಉಜ್ಜಿ ನೋಡಿದಳು. ವೀಕ್ಷಕರೇ, ಅಲ್ಲಿ ಆಕೆಯ ಬುಟ್ಟಿ ಖಾಲಿಯಾಗಿರಲಿಲ್ಲ. ಬದಲಿಗೆ ಅಲ್ಲಿ ಒಂದು ಊಹಿಸಲು ಸಾಧ್ಯವಾಗದ ಅದ್ಭುತ ನಡೆದು ಹೋಗಿತ್ತು. ಆಕೆಯ ಬುಟ್ಟಿಯಲ್ಲಿದ್ದ ಪ್ರತಿಯೊಂದು ಧೂಳಿನ ಕಣವು, ಹಣ್ಣಿನ ಸಿಪ್ಪೆಗಳು ಸಹ ಅತ್ಯಂತ ಬೆಲೆಬಾಳುವ ನವರತ್ನಗಳಾಗಿ ಬದಲಾಗಿದ್ದವು. ಥಳಥಳ ಹೊಳೆಯುವ ಕೋಟಿ ಬೆಲೆಯ ವಜ್ರಗಳು, ನೀಲದಂತೆ ಕಂಗೊಳಿಸುವ ವೈಡೂರ್ಯ, ಮುತ್ತು ರತ್ನಗಳು ಮತ್ತು ಬಂಗಾರದ ಆಭರಣಗಳಿಂದ ಆ ಬುಟ್ಟಿ ತುಂಬಿ ತುಳುಕುತ್ತಿತ್ತು. ಆ ಬಡಜೀವಕ್ಕೆ ಆ ಕ್ಷಣ ಅರ್ಥವಾಯಿತು. ನಾನು ಆ ಮಗುವಿಗೆ ಕೊಟ್ಟಿದ್ದು ಅಲ್ಪ ಬೆಲೆಯ, ಕಾಡಿನಲ್ಲಿ ಸಿಗುವ, ನಾಳೆ ಕೊಳೆತು ಹೋಗುವ ಸಾಮಾನ್ಯ ಹಣ್ಣುಗಳನ್ನು ಮಾತ್ರ. ಆದರೆ ಆ ಜಗನ್ನಾಟಕ ಸೂತ್ರಧಾರಿ ಕರುಣಾಮಯಿ ಕೃಷ್ಣ ನನಗೆ ನೀಡಿದ್ದು ಇಡೀ ಪ್ರಪಂಚವನ್ನೇ ಕೊಂಡುಕೊಳ್ಳುವಷ್ಟು ಅಮೂಲ್ಯವಾದ ಐಶ್ವರ್ಯವನ್ನು. ಕೇವಲ ಪ್ರೀತಿಯಿಂದ ನೀಡಿದ ಅರೆಬರೆ ಉಳಿದಿದ್ದ ಎರಡು ಅಕ್ಕಿ ಕಾಳುಗಳಿಗೆ ಪ್ರತಿಯಾಗಿ ಶ್ರೀಕೃಷ್ಣನು ಅವಳ ಹಿಂದಿನ ಹಸಿವನ್ನು ಮಾತ್ರವಲ್ಲ, ಅವಳ ಏಳು ಜನ್ಮದ ಬಡತನವನ್ನೇ ಸಂಪೂರ್ಣವಾಗಿ ನೀಗಿಸಿಬಿಟ್ಟಿದ್ದನು. ಭಗವಂತನಿಗೆ ನಾವು ಏನನ್ನು ಕೊಡುತ್ತೀವೋ ಎನ್ನುವುದು ಮುಖ್ಯವಲ್ಲ, ಎಷ್ಟರ ಮಟ್ಟಿಗೆ ಪ್ರೀತಿಯಿಂದ ಕೊಡುತ್ತೀವಿ ಎನ್ನುವುದು ಮುಖ್ಯ ಎಂಬುದು ಅವಳಿಗೆ ಅರ್ಥವಾಯಿತು. ಆ ತಾಯಿಯ ಕಣ್ಣುಗಳಿಂದ ಆನಂದ ಬಾಷ್ಪ ಧಾರೆ ಧಾರೆಯಾಗಿ ಸುರಿಯಲಾರಂಭಿಸಿತು. ಅವಳು ರಸ್ತೆಯಲ್ಲೇ ಕುಳಿತು ಆಕಾಶದ ಕಡೆಗೆ ಕೈಮುಗಿದಳು. ಹೇ ಕೃಷ್ಣ, ನೀನು ಸಾಮಾನ್ಯ ಬಾಲಕನಲ್ಲ, ನೀನೇ ಸಾಕ್ಷಾತ್ ಪರಬ್ರಹ್ಮ ಎಂದು ಶ್ರೀಕೃಷ್ಣನ ನಾಮಸ್ಮರಣೆ ಮಾಡಿದಳು. ವೀಕ್ಷಕರೇ, ನೋಡಿದ್ರಲ್ಲ, ಇದೇ ನಿಜವಾದ ಭಕ್ತಿಯ ಶಕ್ತಿ. ಈ ಕತೆ ನಮಗೆ ಕಲಿಸಿಕೊಡುವ ಪಾಠ ಒಂದೇ: ಶ್ರೀಕೃಷ್ಣ ಪರಮಾತ್ಮನಿಗೆ ನಾವೇನು ಕೊಡುತ್ತೇವೆ, ಎಷ್ಟು ಬೆಲೆಬಾಳುವ ವಸ್ತುಗಳನ್ನು ಕೊಡುತ್ತೇವೆ ಅನ್ನೋದು ಮುಖ್ಯವೇ ಅಲ್ಲ. ಏಕೆಂದರೆ ಇಡೀ ಜಗತ್ತಿನ ಸಂಪತ್ತಿಗೆ ಒಡೆಯನಾದವನು ಅವನು. ಅವನಿಗೆ ನಮ್ಮ ಹಣ ಕಾಣಿಕೆಗಳು ಅವಶ್ಯಕತೆ ಇಲ್ಲ. ಅವನಿಗೆ ಬೇಕಾಗಿರುವುದು ನಮ್ಮ ನಿಷ್ಕಲ್ಮಶವಾದ ಮನಸ್ಸು ಮತ್ತು ಭಕ್ತಿ ಮಾತ್ರ. ಆ ಹಣ್ಣು ಮಾರುವ ಅಜ್ಜಿ ವ್ಯಾಪಾರ ಮಾಡಿ ಲಾಭ ಗಳಿಸಬೇಕು ಎಂಬ ಲೆಕ್ಕಾಚಾರವನ್ನು ಮಾಡಲೇ ಇಲ್ಲ. ನನ್ನ ಹತ್ತಿರ ಇರುವುದೇ ಇಷ್ಟು, ಇದನ್ನು ದೇವರಿಗೆ ಕೊಟ್ಟರೆ ನನಗೇನು ಉಳಿಯುತ್ತೆ ಎಂದು ಯೋಚಿಸಲಿಲ್ಲ. ಅವಳು ತನ್ನಲ್ಲಿದ್ದ ಸರ್ವಸ್ವವನ್ನು ಶ್ರೀಕೃಷ್ಣನಿಗೆ ಕೊಟ್ಟಿದ್ದಾಳೆ. ಯಾವಾಗ ಭಕ್ತನು ಫಲಾಪೇಕ್ಷೆ ಇಲ್ಲದೆ ದೇವರಿಗೆ ಶರಣಾಗುತ್ತಾನೋ ಆಗ ಭಗವಂತನು ಆ ಭಕ್ತನ ಜವಾಬ್ದಾರಿಯನ್ನು ತಾನೇ ಹೊತ್ತುಕೊಳ್ಳುತ್ತಾನೆ. ಅದಕ್ಕೆ ಸಾಕ್ಷಿಯೇ ಆ ಅಜ್ಜಿಗೆ ಸಿಕ್ಕ ಊಹಿಸಲಾಗದ ಐಶ್ವರ್ಯ. ವೀಕ್ಷಕರೇ, ಪ್ರಸ್ತುತ ನಾವು ಪುಷ್ಯ ಮಾಸದಲ್ಲಿದ್ದೇವೆ. ಇದು ದೈವ ಕಾರ್ಯಗಳಿಗೆ ಬಹಳ ಶ್ರೇಷ್ಠವಾದ ಸಮಯ. ಈ ಪುಷ್ಯ ಮಾಸದ ಮಂಗಳವಾರದಂದು ನೀವೆಲ್ಲರೂ ಮನೆಯಲ್ಲಿ ದೀಪ ಹಚ್ಚಿ ಆ ಕೃಷ್ಣನನ್ನು ಮನಸಾರೆ ಪ್ರಾರ್ಥಿಸಿ. ಕೃಷ್ಣನಿಗೆ ತೃಪ್ತಿಪಡಿಸಲು ಚಿನ್ನದ ಹಾರವೇ ಬೇಕಾಗಿಲ್ಲ. ಒಂದು ತುಳಸಿ ದಳ ಅಥವಾ ಬಡವರಿಗೆ ನೀಡುವ ಒಂದು ಇಡೀ ಅನ್ನ ಸಾಕು. ನಿಮ್ಮ ಕೈಯಲ್ಲಾದ ಅಳಿಲು ಸೇವೆಯನ್ನು ಮಾಡಿ. ಅದು ದೇವಸ್ಥಾನಕ್ಕೆ ನೀಡುವ ದೀಪದ ಎಣ್ಣೆಯಾಗಿರಬಹುದು, ಹಸಿದವರಿಗೆ ನೀಡುವ ಅನ್ನದಾನವಾಗಿರಬಹುದು, ಅಥವಾ ಮೂಕ ಪ್ರಾಣಿಗಳಿಗೆ ನೀಡುವ ಆಹಾರವಾಗಿರಬಹುದು. ಯಾರು ನಿಸ್ವಾರ್ಥವಾಗಿ ದಾನ ಧರ್ಮ ಮಾಡುತ್ತಾರೋ ಅವರ ಕಷ್ಟಗಳನ್ನು ಆ ಭಗವಂತ ಖಂಡಿತವಾಗಿಯೂ ಪರಿಹರಿಸುತ್ತಾನೆ. ನಿಮ್ಮ ಸಾಲದ ಸಮಸ್ಯೆಗಳು ದೂರವಾಗಿ ನೀವು ಕನಸಲ್ಲೂ ಊಹಿಸದ ಧನಲಾಭ ಮತ್ತು ನೆಮ್ಮದಿ ನಿಮ್ಮದಾಗುತ್ತದೆ ಎಂಬ ನಂಬಿಕೆ ನಮಗಿರಲಿ. ಈ ಅದ್ಭುತವಾದ ಕತೆ ಮತ್ತು ಈ ಸಂದೇಶ ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ಪುಣ್ಯದ ಕಥೆಯನ್ನು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.